ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ನಿಮಗಂತಂದ್ರೆ ಎರಡು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಶುಂಠಿಯ ಕೊಳೆ ರೋಗ ಮತ್ತು ಎಲೆ ಚುಕ್ಕೆ ರೋಗದ ಬಗ್ಗೆ. ಎರಡನೇದಾಗಿ ಏನಪ್ಪ ಅಂತಂದ್ರೆ ಒಂದು ಶುಂಠಿಯ ಬೆಳೆ ಒಳಗೆ ಮರಿಗಳು ಅಥವಾ ಕಂದುಗಳ ಸಂಖ್ಯೆ ಹೆಚ್ಚಿಸಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku 244 YouTube channel ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಾಗಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಆ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡುವಂಥ ಪ್ರಯತ್ನ ಮಾಡಿರಿ. ಯಾಕಂತಂದರೆ ನಾ ಈ ಒಂದು ತಿಳಿಸುವಂಥ ವಿಷಯದ ಬಗ್ಗೆ ನನಗೆ ಸುಮಾರು ಕಮೆಂಟ್ಗಳು ಬಂದಿದ್ವು. ಆ ಕಮೆಂಟ್ಗಳ ಮುಖಾಂತರ ಈಗ ಏನಪ್ಪ ಅಂದ್ರೆ ಈ ಒಂದು ವಿಡಿಯೋ ಮಾಡತ್ತೀನಿ. ಅದಕ್ಕೇನಪ್ಪ ಅಂದ್ರೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನಾದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈಗೇನಪ್ಪ ವಿಷಯ ಅಂತಂದ್ರೆ ಮೊದಲನೇದಾಗಿ ಶುಂಠಿಯ ಕೊಳೆಯ ರೋಗದ ಬಗ್ಗೆ ಮತ್ತು ಎಲೆ ಚುಕ್ಕೆ ರೋಗದ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈಗೇನಪ್ಪ ಅಂತಂದ್ರೆ ಕೊಳೆ ಮತ್ತು ಎಲೆ ಚುಕ್ಕಿ ಇವೆರಡೂ ರೋಗ ಅಥವಾ ಒಂದು ಬರೋಕ್ಕಿಂತ ಮುಂಚೆ ಏನಾದರೂ ಈಗ ಒಂದು 120ರಿಂದ ಅಥವಾ ಒಂದು 150 ಅಂತಂದರೆ ಈಗ 4 ತಿಂಗಳಿಂದ ಒಂದು 5 ತಿಂಗಳದವರೆಗೆ ಈ ಎರಡು ಮಧ್ಯದೊಳಗೆ ಮತ್ತು ಈ ಕೊಳೆ ರೋಗ ಏನೈತಲ್ಲ ಭಾಳ ಇಂಪಾರ್ಟೆಂಟ್, ಸ್ವಲ್ಪ ಹತೋಟಿ ಒಳಗೆ ಇಟ್ಕೋಬೇಕು. ಯಾಕಂತಂದ್ರೆ ಅದು ಸ್ವಲ್ಪ ಯಾಮಾರಿದ್ರೂ ಈಗ 4 ತಿಂಗಳಿಂದ ಏನೈತಲ್ಲ ಅದು ಒಂಥರ ಹೊಳೆಯಲ್ಲಿ ನೀರು ನಿಂಬೆಹಣ್ಣು ತೊಳ್ದಂಗೆ ಆಗ್ತೈತೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಈಗ ಔಷಧ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, ಈ ಎಲೆ ಚುಕ್ಕೆ ಅಥವಾ ಒಂದು ಕೊಳೆ ರೋಗ ಬಂದರೆ ಒಂದು BSFನವರ ಮೊಬಿಲಿಯಾ ಎನ್ನುವ ಒಂದು ಫಂಗಿಸೈಡ್ ಮತ್ತು ಹಿಟ್ಲರ್ 505 ಇವೆರಡೂ ಕಾಂಬಿನೇಷನ್ ಮೇಲೆ ನೀವೊಂದು ಔಷಧನ ಸಿಂಪಡಣೆ ಮಾಡಿದರೆ ಒಂದು 2-3 ದಿವಸದೊಳಗೆ ನಿಮಗೊಂದು ಹತೋಟಿ ಸಿಗುವಂಥ ಪ್ರಯತ್ನ ಆಗ್ತೈತಿ. ಮತ್ತೇನಪ್ಪ ಅಂದ್ರೆ ಒಂದು ರಿಸಲ್ಟು ನಿಮ್ಗೆ 2 ದಿನದೊಳಗೆ ರಿಸಲ್ಟ್ ಗೊತ್ತಾಗ್ತೈತೆ. ನೀವು ಮತ್ತೆ ಔಷಧಿ ಸಿಂಪಡಣೆ ಮಾಡಿದಾಗ ಈಗ ನೀವೇನೋ ಒಂದು ಸಿಂಪಡಣೆ ಮಾಡ್ತಿಲ್ಲ ಸ್ನೇಹಿತರೆ, ಆ ಸಿಂಪಡಣೆ ಮಾಡುವಾಗ ಮಳೆ ಇಲ್ದಿರೋ ಟೈಮ್ನಾಗ ಒಂದು ಸಿಂಪಡಣೆ ಮಾಡಿದ್ರೆ ಒಂದು ರಿಸಲ್ಟ್ ಪಕ್ಕಾ ಅಂತೇಳಿ. ಮತ್ತು ಇನ್ನೊಂದು ಏನಪ್ಪ ಸ್ನೇಹಿತರೆ ಅಂತಂದರೆ, ನಾನು ಯಾವುದೋ ಒಂದು ಔಷಧದ ಬಗ್ಗೆ ಏನೋ ಒಂದು ಪ್ರಮೋಟ್ ಮಾಡ್ತಾಯಿಲ್ಲ. ಈಗ ನಮ್ಮ ಒಂದು ಯಾವ ಒಂದು ಬೆಳೆಗೆ ನಾವೊಂದು ಯೂಸ್ ಮಾಡ್ತೇವೆ, ಆ ಒಂದು ಯೂಸ್ ಮಾಡೋದನ್ನ ಬಗ್ಗೆ ನಾನು ಒಂದು ತಿಳಿಸ್ತೇನೆ. ಈಗೇನು ಸ್ನೇಹಿತರೆ ಬನ್ನಿಯಪ್ಪ ಅಂತಂದ್ರೆ ಎರಡೂ ಕಾಂಬಿನೇಷನ್ ಮೇಲೆ ನೀವೊಂದು ಔಷಧ ಸಿಂಪಡಣೆ ಮಾಡಿದರೆ ರಿಸಲ್ಟ್ ನಿಮಗೊಂದು ಸ್ವಲ್ಪ ಬೇಗ ಗೊತ್ತಾಗ್ತೈತೆ ಅಂತ ಹೇಳ್ತಾ, ಈಗೇನಪ್ಪ ಸ್ನೇಹಿತರೆ ಅಂತಂದ್ರೆ ಎರಡನೇದು ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಇನ್ನೊಂದೇನಪ್ಪ ಅಂತಂದರೆ, ನೀವು ಔಷಧನ ಸಿಂಪಡಣೆ ಮಾಡುವಾಗ ಯಾವುದೋ ಒಂದು ಮಳೆ ವಾತಾವರಣ ಅಥವಾ ಒಂದು ಮಳೆ ಇರಬಾರ್ದು ಸಿಂಪಡಣೆ ಮಾಡುವಾಗ. ಮಳೆ ಇದ್ದರೆ ಏನಪ್ಪ ಅಂತಂದ್ರೆ ಅದ್ರ ರಿಸಲ್ಟ್ ಬೇಗ ಗೊತ್ತಾಗೋದಿಲ್ಲ. ಮತ್ತು ಈಗ ಅಂತ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಔಷಧ ಸಿಂಪಡಣೆ ಮಾಡಿದ್ರೂ ಅದಕ್ಕಾದ್ರೆ ಒಂದು ಅಟ್ಲೀಸ್ಟ್ ಒಂದು ಲಿಮಿಟ್ವರೆಗೂ ಒಂದು ಬಿಸಿಲು ಅಥವಾ ಒಂದು ಎಲೆ ಒಣಗೋ ಟೈಮ್ ಆದರೂ ಬೇಕಾಕತಿ. ನೀವು ಔಷಧ ಸಿಂಪಡಣೆ ಮಾಡಿದ ತಕ್ಷಣ ಯಾವುದೇ ಒಂದು ಔಷಧ ಸಿಂಪಡಣೆ ಮಾಡಿದರೂ ಅದ್ರದ್ದು ರಿಸಲ್ಟ್ ಬೇಗ ಗೊತ್ತಾಗೋಲ್ಲ. ಯಾಕಂದ್ರೆ ಮಳೆ ಒಳಗೆ ಎಲ್ಲ ಪೂರ್ತಿ ತೊಯ್ಕೊಂಡು ಹೋತಂತಂದ್ರೆ ನೀವು ಯಾವುದೇ ಅಷ್ಟೊಂದು ದುಡ್ಡು ಕೊಟ್ಟು ಖರ್ಚು ಮಾಡಿದ್ರೂ ಒಂದು ಔಷಧ ಸಿಂಪಡಣೆ ಮಾಡಿದ್ರು ಅದು ಏನೂ ಪ್ರಯೋಜನ ಆಗೋದಿಲ್ಲ. ಹಿಂಗಾಗಿ ಏನಪ್ಪ ಅಂತಂದ್ರೆ ಔಷಧ ಸಿಂಪಡಣೆ ಮಾಡಿದ ನಂತರ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಮಳೆ ಇರಲಿಲ್ಲ ಅಂತಂದ್ರೆ ಬೆಸ್ಟ್ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂದರೆ ಎರಡನೇದು ವಿಷಯಕ್ಕೆ ಬಗ್ಗೆ, ಶುಂಠಿ ಬೆಳೆಯೊಳಗೆ ಮರಿಗಳು ಅಥವಾ ಕಂದುಗಳು ಹೆಚ್ಚಿಸ್ಬೇಕಂತಂದರೆ ಏನು ಮಾಡಬೇಕು, ನೀವು ಯಾವುದೆಲ್ಲ ಔಷಧ ಸಿಂಪಡಣೆ ಮಾಡಿದ್ರಿ, ಯಾವ ಥರ ನಿಮ್ಮ ಒಂದು ಮರಿಗಳ ಸಂಖ್ಯೆ ಹೆಚ್ಚಿಗೆ ಇದಾವೆ ಅಂತೇಳಿ ಸುಮಾರು ಒಂದಿಷ್ಟು ನಾನು ಪ್ರತಿಯೊಂದು ವಿಡಿಯೋ ಮಾಡಿದಾಗೆಲ್ಲ ಒಂದು ಕಮೆಂಟ್ಗಳು ಮಾಡ್ತಾಯಿದ್ರು ಸ್ನೇಹಿತರೆ. ಈಗೇನಪ್ಪ ಅಂತಂದ್ರೆ ಆ ಒಂದು ಕಮೆಂಟ್ ಮುಖಾಂತರ ಈ ಒಂದು ವಿಡಿಯೋದಲ್ಲಿ ನಿಮಗೊಂದು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಏನಪ್ಪ ಅಂತಂದರೆ ಈ ಒಂದು ಮರಿಗಳು ಅಥವಾ ಒಂದು ಕಂದುಗಳನ್ನ ಹೆಚ್ಚಿಗೆ ಮಾಡ್ಬೇಕಂತಂದರೆ ನಿಮಗೊಂದು 7 ಸೂತ್ರಗಳ ಒಂದು ಸಿದ್ಧಪಡಿಸಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಏನಪ್ಪ ಅಂತಂದರೆ ನೀವು ಒಂದು ಶುಂಠಿ ಬೆಳೆ ಬೆಳೆಯುವಾಗ ಕಡ್ಡಾಯವಾಗಿ ಒಂದು ಮಣ್ಣು ಪರೀಕ್ಷೆ ಮಾಡಿಸಿ ಆಯಾ ಪ್ರದೇಶದಾಗ ಕೃಷಿ ವಿಜ್ಞಾನ ಶಿಫಾರಸು ಮಾಡಿದಂಥ ಒಂದು ಸಮಯದೊಳಗೆ ಶುಂಠಿ ನಾಟಿ ಮಾಡಬೇಕು. ಇದರಿಂದ ಪ್ರಾಕೃತಿಕವಾಗಿ ಮರಿಗಳು ಜಾಸ್ತಿ ಬರ್ತದೆ ಮತ್ತು ತಡವಾಗಿ ನಾಟಿ ಮಾಡುವುದರಿಂದ ಮರಿಗಳ ಸಂಖ್ಯೆ ಹೆಂಗಪ್ಪ ಅಂತಂದ್ರೆ ನೀವೊಂದು ಶುಂಠಿ ಹಾಕುವಾಗ ಅಥವಾ ಒಂದು ಏನಪ್ಪ ಅಂದ್ರೆ ಲೇಟಾಗಿ ಹಾಕಬಾರ್ದು. ಲೇಟಾಗಿ ಹಾಕಿದರೆ ಏನಪ್ಪ ಅಂತಂದ್ರೆ ಒಂದು ಮರಿಗಳ ಸಂಖ್ಯೆನೂ ಒಂದು ಸ್ವಲ್ಪ ಕಡಿಮೆ ಆಗುವ ಚಾನ್ಸ್ ಇರ್ತದೆ.
ಕಳೆದ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿ.
ಹೀಗಾಗಿ ಏನಪ್ಪ ಅಂತಂದ್ರೆ ಈಗ ಎರಡನೇ ಸೂತ್ರದ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, ಬೀಜದ ಬಗ್ಗೆ ಭಾಳ ಆಯ್ಕೆ ಭಾಳ ಮುಖ್ಯ ರೀ. ಯಾಕಂತಂದ್ರೆ ನೀವು ಕಳೆದ ಬಾರಿ ಒಂದು ಹೆಚ್ಚಿನ ಸಂಖ್ಯೆ ಇರುವಂಥ ಒಂದು ಶುಂಠಿ ಬೀಜನ ನೀವು ಖರೀದಿ ಮಾಡಿದ್ರೆ ಈ ಸಾರಿ ನೀವು ಹಾಕಿದ್ರೆ ಮರಿಗಳ ಸಂಖ್ಯೆ ಮತ್ತು ಕಂದುಗಳ ಸಂಖ್ಯೆ ಹೆಚ್ಚಿಗೆ ಆಗೋಕ್ಕೆ ಸಾಧ್ಯ ಇರ್ತೈತೆ. ಮತ್ತು ನೀವು ಒಂದು ಕಳೆದ ಒಂದು ಬಾರಿ ಹಾಕಿರುವಂಥ ಶುಂಠಿನ ನೀವು ಒಂದು ಮರಿಗಳನ್ನ ಕಡಿಮೆ ಇರುವಂಥ ಶುಂಠಿ ನೀವೇನಾದರೂ ಹಾಕಿದರೆ, ಈಗ ನಾನು ಈಗ ಒಂದು ಸ್ಕ್ರೀನ್ ಮೇಲೆ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಈ ಥರ ಒಂದು ನೋಡಿರಿ, ಶುಂಠಿ ಒಳಗೆ ಒಂದು ಎರಡು ಥರ ವಿಧಗಳಿದಾವೆ. ಜಾತಿ ಬೇರೆ ಬೇರೆ ಬರ್ಬೋದು, ಆದರೆ ಒಂದು ಗಿಡ್ಡ ಮತ್ತು ಇನ್ನೊಂದಪ್ಪ ಅಂತಂದ್ರೆ ಒಂದು ಗಿಡ್ಡ ತಳಿ ಇರುವಂಥ ಶುಂಠಿ ಒಳಗೆ ಏನಪ್ಪ ಅಂದ್ರೆ ಮರಿಗಳ ಸಂಖ್ಯೆ ಹೆಚ್ಚಿಗೆ ಇರ್ತಾವೆ. ಇನ್ನೊಂದೇನಪ್ಪ ಅಂತಂದ್ರೆ ನಿಮ್ಗೆ ಅದು ಒಂದು ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈ ಒಂದು ಶುಂಠಿ ಒಳಗಡೆ ಬೆಳೀತದ ಆದರೆ ಶುಂಠಿ, ಆದರೆ ಮರಿಗಳ ಸಂಖ್ಯೆ ಕಡಿಮೆ ಇರ್ತದೆ. ಇಳುವರಿ ಮಾತ್ರ ಸೇಮ ಎರಡು, ಯಾವುದೂ ಒಂದು ಫರಕಿಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನೀವು ಒಂದು ಏನು ಬೀಜ ಒಂದು ಏನು ತೊಗೊಳ್ತಿರಲ್ಲ, ಆ ಬೀಜ ತೊಗೊಳ್ಳೋಕ್ಕಿಂತ ಮುಂಚೆ ಅದರದ್ದು ಬೀಜಗಳ ಸಂಖ್ಯೆ ಇರ್ತಾವಲ್ಲ, ಹೆಚ್ಚಿಗೆ ಇರುವಂಥ ಶುಂಠಿನೇ ನೀವು ಒಂದು ಆಯ್ಕೆ ಮಾಡಿ ಬೀಜ ತೊಗೊಂಡ್ರೆ ಬೆಸ್ಟ್ ಅಂತೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನೀವೊಂದು ಬೀಜ ತೊಗೊಳ್ಳುವಾಗ ರೋಗರಹಿತ ಒಂದು ಬೀಜ ತೊಗೊಂಡ್ರೆ ಉತ್ತಮ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಮತ್ತು ಏನಪ್ಪ ಅಂದ್ರೆ, ಮೂರನೇ ವಿಷಯದ ಬಗ್ಗೆ ಮಾತಾಡೋದಾದರೆ, ಬೀಜನ ನೀವೊಂದು ನಾಟಿ ಮಾಡುವಾಗ ಸರಿಯಾದ ರೀತಿಯೊಳಗೆ ಅಂತರ ಒಂದು ಶುಂಠಿ ನಾಟಿನ ಮಾಡಿದರೆ ಬೆಸ್ಟ್ ಅಂತೇಳಿ. ಅಂತಂದ್ರೆ ನೀವು ಒಂದು ಅಂತರ ಹೆಚ್ಚಿಗೆ ಕೊಟ್ಟು ಒಂದು ಕಡಿಮೆ ಬೀಜ ಶುಂಠಿ ನಾಟಿ ಮಾಡಿದರೆ ಮರಿಗಳ ಸಂಖ್ಯೆ ಹೆಚ್ಚಿಗೆ ಆಗುತ್ತೆ. ನೀವು ಒಂದು ಹತ್ತತ್ರ ಒಂದು ಮರಿಗಳ ಬೀಜ ಒಂದು ಹಾಕಿದರೆ, ನಾ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಒಂದು ಹತ್ತಿರದೊಳಗೆ ನೀವು ಒಂದು ಹತ್ತತ್ರ ಶುಂಠಿ ಬೀಜ ನಾಟಿ ಮಾಡಿದರೆ ಅದರದೊಂದು ಇಳುವರಿನೂ ಕಡಿಮೆ ಬರ್ತದೆ ಮತ್ತು ಮರಿಗಳ ಸಂಖ್ಯೆನೂ ಕಡಿಮೆ ಬರ್ತದೆ. ಅಂತರ ಎಷ್ಟು ಒಂದು ಗ್ಯಾಪ್ ಕೊಟ್ಟು ನೀವು ಒಂದು ಬೀಜನ ಹಾಕ್ತೀರಿ, ಅಷ್ಟು ಒಂದು ಮರಿಗಳ ಸಂಖ್ಯೆ ಹೆಚ್ಚಿಗೆ ಬರೋಕ್ಕೆ ಸಾಧ್ಯ ಆಗ್ತದೆ.
ಇನ್ನು ನಾಲ್ಕನೇದ್ರ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, ಹೆಚ್ಚು ಫಲವತ್ತತೆ ಭೂಮಿ ಹೊಂದಿದಂಥ ಭೂಮಿನ ನೀವು ಒಂದು ಆಯ್ಕೆ ಮಾಡ್ಬೇಕಾಕತಿ. ಅಂದರೆ ನೀವು ಶುಂಠಿ ಬೀಜ ಬಿತ್ತನೆ ಸಮಯದಾಗ ನೀವೇನೋ ಒಂದು ಬೀಜ ಹಾಕ್ತಿರಲ್ಲ, ಆ ಬೀಜ ಹಾಕೋ ಟೈಮ್ನಾಗ ಒಂದು ಸಾರಜನಕ ಮತ್ತು ಸ್ಥಿರೀಕರಿಸುವಂಥ ಬ್ಯಾಕ್ಟೀರಿಯಾವನ್ನು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಭೂಮಿಗೆ ಸೇರಿಸೋದ್ರಿಂದ ಉತ್ತಮ ಒಂದು ಇಳುವರಿನೂ ಪಡಿಬೋದು ಮತ್ತು ಮರಿಗಳ ಸಂಖ್ಯೆನೂ ಒಂದು ಹೆಚ್ಚಿಗೆ ಮಾಡ್ಬೋದು. ಈಗ ಐದನೇ ವಿಷಯದ ಬಗ್ಗೆ ಮಾತಾಡೋದಾದರೆ, ನೀವೇನು ಒಂದು ಶುಂಠಿ ಬಿತ್ತನೆ ಮಾಡಿದ ಒಂದು 2 ತಿಂಗಳ ನಂತರ ಹ್ಯೂಮಿಕ್ ಆ್ಯಸಿಡ್ ಮತ್ತು ಅಮಿನೋ ಆ್ಯಸಿಡ್ ಹೊಂದಿದಂಥ ಹಾಗೂ ಪ್ಲ್ಯಾಂಟ್ ಗ್ರೋತ್ ರೆಗ್ಯುಲೇಟರ್ ಟಾನಿಕ್ ಸಿಂಪಡಣೆ ಮಾಡೋದ್ರಿಂದ ಹೆಚ್ಚಿನ ಮರಿಗಳು ಅಥವಾ ಕಂದಗಳ ಹೆಚ್ಚಿಸುವುದು ಅಂತೇಳಿ ಈ ಒಂದು ಐದನೇ ಸೂತ್ರದೊಳಗೆ ತಿಳಿಸ್ಕೊಡ್ತೀನಿ. ಇನ್ನು ಆರನೇ ಸೂತ್ರದ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಈ ಪ್ರಾರಂಭಿಕ ಹಂತದೊಳಗೆ ಒಂದು ಶುಂಠಿಗೆ ನೀವು ಒಂದು ಬೆಳೆಗೆ ಏನು ಒಂದು ಗೊಬ್ಬರ ಹಾಕ್ತಿರಲ್ಲ, ಆ ಗೊಬ್ಬರನ ಒಂದು ಅವಶ್ಯಕ ತಕ್ಕಂತೆ ಒಂದು ಸರಿಯಾದ ಪ್ರಮಾಣದಾಗ ಒಂದು ಗೊಬ್ಬರನ ಹಾಕಬೇಕು. ನೀವು ಗೊಬ್ಬರ ಹಾಕುವಾಗ ನೈಟ್ರೋಜನ್ ಹಾಗೂ ಫಾಸ್ಫೋರಸ್ ಯುಕ್ತ ಗೊಬ್ಬರ ಬಳಸೋದ್ರಿಂದ ಹೆಚ್ಚಿನ ಮರಿಗಳ ಸಂಖ್ಯೆನೂ ಒಂದು ಹೆಚ್ಚಿಗೆ ಮಾಡ್ಬೋದು ಅಂತೇಳಿ. ಮತ್ತು ಏನಪ್ಪ ಅಂತಂದ್ರೆ, ಗೊಬ್ಬರ ಹಾಕುವಾಗ ಸರಿಯಾದ ಸಮಯ ಮತ್ತು ಸರಿಯಾದ ಗೊಬ್ಬರ ಹಾಕೋದ್ರಿಂದ ಒಂದು ಮರಿಗಳ ಸಂಖ್ಯೆನೂ ಹೆಚ್ಚಿಗೆ ಒಂದು ಪಡಿಬೋದು ಅಂತೇಳಿ, ಈ ಶುಂಠಿ ಒಳಗೆ ಪಡಿಬೋದು ಅಂತೇಳಿ ತಿಳಿಸ್ತೇನೆ. ಇನ್ನು ಏಳನೇ ಸೂತ್ರ ನೋಡೋದಾದ್ರೆ ಸ್ನೇಹಿತರೆ, ಪ್ರಾರಂಭಿಕ ಹಂತದಾಗ ಪ್ರತಿ ಒಂದು 15 ದಿವಸದಿಂದ ಒಂದು 20 ದಿವಸಕ್ಕೊಮ್ಮೆ ಅಂದರೆ ಲಘು ಪೋಷಕಾಂಶಗಳು ಹೊಂದಿದಂಥ ಮಿಶ್ರಣ ಸಿಂಪಡಣೆ ಮಾಡೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಮರಿಗಳನ್ನ ಪಡಿಬೋದು. ಅಂತಂದ್ರೆ ನೀವು ಬೇಗ ಬೇಗ ಅಂದ್ರೆ ಒಂದು 15 ದಿವಸ ಆಗಲಿ ಒಂದು 20 ದಿವಸದೊಳಗೆ ಆ ಒಂದು ಔಷಧ ಸಿಂಪಡಣೆ ಮಾಡಿದ್ರೆ ಈ ಲಾಸ್ಟ್ ಕೊನೆವರೆಗೆ ಏನಪ್ಪ ಅಂತಂದ್ರೆ ಆ ಒಂದು ಸಿಂಪಡಣೆ ಮಾಡಿರುವಂಥ ಲಾಸ್ಟಿಗೆ ಒಂದು ಔಷಧಗಳ ಒಂದು ಮರಿಗಳ ಸಂಖ್ಯೆ ಹೆಚ್ಚಿಗೆ ಆಗ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಮತ್ತೊಂದೇನಪ್ಪ ಅಂದರೆ, ಈ ಒಂದು ಮರಿಗಳ ಸಂಖ್ಯೆ ಮತ್ತು ಕಂದಗಳ ಸಂಖ್ಯೆ ಹೆಚ್ಚಿಗೆ ಮಾಡ್ಬೇಕಂತಂದ್ರೆ
ಒಂದು ಹೆಚ್ಚಿನ ಪ್ರಮಾಣದಾಗ ಪೊಟ್ಯಾಷ್ ಗೊಬ್ಬರನ ಒಂದು ಜಾಸ್ತಿ ಪ್ರಮಾಣದಾಗ ಕೊಟ್ಟರೆ ಸ್ವಲ್ಪ ಮರಿಗಳ ಸಂಖ್ಯೆನೂ ಹೆಚ್ಚಿಗೆ ಆಗ್ಬೋದು. ಪ್ರಮಾಣ ಜಾಸ್ತಿ ಅಂತಂದ್ರೆ ಒಂದು ಎಕರೆಗೆ ಏನಪ್ಪ ಅಂದ್ರೆ 200ರಿಂದ 250 ಕೆಜಿ ಬಳಸೋದ್ರಿಂದ ಅಧಿಕ ಇಳುವರಿನೂ ಪಡಿಬೋದು ಅಥವಾ ಒಂದು ಮರಿಗಳ ಸಂಖ್ಯೆನೂ ಪಡಿಬೋದು. ಮರಿಗಳ ಸಂಖ್ಯೆ ಹೆಚ್ಚಿಗೆ ಆಯ್ತಂದ್ರೆ ಆಟೋಮೆಟಿಕ್ಕಾಗಿ ಒಂದು ಇಳುವರಿನ ಸಂಖ್ಯೆನೂ ಒಂದು ಪ್ರಮಾಣ ಜಾಸ್ತಿ ಆಗಿ ಆಗ್ತೈತೆ. ಒಂದು 200ರಿಂದ 250 ಕೆಜಿ ಬಳಸೋದ್ರಿಂದ ಎಕರೆಗೆ 30ರಿಂದ 40% ಒಂದು ಇಳುವರಿನ ಹೆಚ್ಚಿಸ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ.
ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರಿಂದ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಗೊತ್ತಾ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.